Hi hello welcome back to my channel ಹಿಟ್ಲರ್ Kalyana. ಗಾಬರಿಯಿಂದ ಮಗಳ ಹತ್ತಿರ ಬಂದು ಸ್ಯಾಮ್ ಏನಾಯಿತು, ಪೆಟ್ಟುಗಳೇನು ಎಂದು ಕೇಳಿದರು ಶಾರದಾ ಅವರು. ಶಾರದಾ ಅವರ ಮಾತಿಗೆ ಅಲ್ಲಿವರೆಗೂ ಕೂಡ ವಿಕ್ರಾಂತ್ನನ್ನೇ ನೋಡ್ತಾ ಇದ್ದ ಎಲ್ಲರ ಕಣ್ಣು ಸ್ಯಾಮ್ನ ಕಡೆ ಹೊರಳಿತು. ಉಸಿರಿನೊಂದಿಗೆ ಯುದ್ಧ ಮಾಡ್ತಾ ಇದ್ದ ಮಗನನ್ನು ಎತ್ತಿ ಸೋಫಾದಲ್ಲಿ ಕೂರಿಸಿದ್ರು. ತಂದೆ ಅವನ ಎದೆಯನ್ನು ಉಜ್ತಾ ಇದ್ರೆ ತಾಯಿ ನೀರು ಕುಡಿಸ್ತಾ ಇದ್ದಾಳೆ ವಿಕ್ರಾಂತ್ಗೆ. ತಮ್ಮ ತಮ್ಮ ಮಕ್ಕಳನ್ನ ನೋಡಿಕೊಂಡು ಸಮಾಧಾನ ಮಾಡ್ಕೊಳ್ತಾ ಇರುವ ಸಮಯದಲ್ಲಿ ಮತ್ತೊಮ್ಮೆ ಪ್ರತಾಪ್ ಅವರ ಗಂಟ್ಲು ಅಲ್ಲಿ ಗರ್ಜಿಸಿತು. ಏನಾಗಿದೆ ಸ್ಯಾಮ್, ನಿನ್ನ ಮೈ ಮೇಲಿರುವ ಆ ಗಾಯಗಳೇನು? ಅಸಲು ಇಷ್ಟು ರಾತ್ರಿ ನೀನು ವಿಕ್ರಾಂತ್ ರೂಮ್ನಲ್ಲಿ ಏನು ಮಾಡ್ತಾ ಇದೀಯಾ ಎಂದು ಗಂಭೀರವಾಗಿ ಪ್ರಶ್ನಿಸಿದನು ಪ್ರತಾಪ್ ಅವರು. ನೋಡಿದ್ರಲ್ಲ ಅಪ್ಪಾಜಿ, ಚಿಕ್ಕಂದಿನಿಂದ ನನ್ನ ತಮ್ಮನ ಮಗ ನನ್ನ ತಮ್ಮನ ಮಗ ಅಂತ ಸ್ವಂತ ಮಗಳಿಗಿಂತ ಹೆಚ್ಚಾಗಿ ನಂಬಿದ್ರಿ. ಈಗ ನೋಡಿದ್ರಲ್ಲ ಎಲ್ಲಿ ತನಗೆ ಅಡ್ಡಿ ಬರ್ತಾನೋ ಅಂತ ನನ್ನ ಮಗನನ್ನೇ ಕೊಲ್ಲಲು ನೋಡಿದ ನಿಮ್ಮ ಈ ತಮ್ಮನ ಮಗ. ಈಗಲಾದರೂ ಕಣ್ಣು ತೆಗಿತೀರಾ? ಶ್ಯಾಮ್ಲಾ ಅವರು ಏನು ಮಾಡ್ದಾನೆ ಅಂತ ಗೊತ್ತಿಲ್ಲ, ಬಾಯಿಗೆ ಬಂದಂತೆ ಅಣ್ಣ ಅವನು ನನ್ನ ಮಗ, ಏನು ಬೇಕಾದರೂ ಮಾಡ್ತಾನೆ. ಅಸಲು ನನ್ನ ಮಗನನ್ನು ಹೊಡೆಯುವ ಹಕ್ಕು ನಿನಗೆ ಯಾರು ಕೊಟ್ಟರು? ಯಾಕೆ ನನ್ನ ಮಗನನ್ನು ಇಷ್ಟು ಹೊಡೆದರು? ಅವನು ಏನು ಮಾಡಿದ್ದಾನೆ ಅಂತ ಅವನನ್ನು ಸಾಯಿಸಲು ನೋಡಿದ್ರಿ? ಅವನು ನಿಮಗೆ ಎಲ್ಲಿ ಅಡ್ಡಿ ಬಂದಿರ್ತಾನೆ ಅಂತ ಅವನ ಅಡ್ಡಿ ತೆಗೆಯಲು ಅಂದ್ಕೊಂಡ್ರಾ? ಹುಚ್ಚು ಹುಚ್ಚಾಗಿ ಮಾತನಾಡಿದರೆ ತಂಗಿ ಎಂದು ಕೂಡ ನೋಡಲ್ಲ ಶ್ಯಾಮ್ಲಾ. ನಿನ್ನ ಮಗ ನಿನಗೆ ಮುಖ್ಯವಾದರೆ ಅವನನ್ನು ಆನೆ ಮೇಲೆ ಕೂರಿಸ್ಕೊಂಡು ಮೆರವಣಿಗೆ ಮಾಡಿಸ್ಕೊ. ಆದರೆ ನನ್ನ ಮಕ್ಕಳ ವಿಷಯಕ್ಕೆ ಬಂದಿದ್ದಾನೆ ಅಂದಿದೆಯಲ್ಲ, ಅದಕ್ಕೆ ಇವತ್ತಿನ ಈ ಪರಿಸ್ಥಿತಿ ಬಂದಿದೆ ಅವನಿಗೆ. ಅಸಲು ಅವನು ಮಾಡಿದ ತಪ್ಪಿಗೆ ಕೈಯಿಂದಲೇ ಅಲ್ಲ ಚಪ್ಪಲಿಯಿಂದ ಹೊಡಿಬೇಕು ಅಂದ ಸೂರ್ಯ ಎಂದು ಜೋರಾಗಿ ಅರ್ಚುತ್ತಾ, ಯಾರ ಬಗ್ಗೆ ಮಾತಾಡ್ತಾ ಇದೀಯಾ, ಯಾರ ಮುಂದೆ ಮಾತಾಡ್ತಾ ಇದೆಯೋ, ಪ್ರಜ್ಞೆಯಲ್ಲಿ ಇದೆಯಾ ಅಂತ ಮಾತಾಡ್ತಾ ಇದೀಯಾ? ಅಸಲು ನನ್ನ ಮಗನನ್ನು ಹೊಡೆಯೋಕೆ ನಿನಗೆ ಏನು ಹಕ್ಕಿದೆ? ಮತ್ತೊಂದು ಮಾತು ನಿನ್ನ ಬಾಯಿಂದ ನನ್ನ ಮಗನ ಬಗ್ಗೆ ತಪ್ಪಾಗಿ ಬಂದರೆ ಮರ್ಯಾದೆ ಸಿಗಲ್ಲ ಎಂದು ಕೋಪದಿಂದ ವಾರ್ನಿಂಗ್ ಕೊಟ್ಟರು ವಿಕ್ರಾಂತ್ನ ತಂದೆ ರಾಜೇಂದ್ರ ಅವರು. ಮಾವ, ಅಸಲು ಅವನು ಏನು ಮಾಡಿದ್ದಾನೆ ಅಂತ ಗೊತ್ತಾದ ಮೇಲೆ ಈ ಮಾತು ಹೇಳು. ಹಾಗೆ ಸುಮ್ಮನೆ ಮಾತುಗಳನ್ನು ಹಾರಿಸಿದರೆ ನೋಡಿಕೊಂಡು ಕೂರೋಕೆ ಇಲ್ಲಿ ಶಕ್ತಿ ಇಲ್ಲದೆ ದಡ್ಡರು ಯಾರೂ ಇಲ್ಲ ಎಂದು ಅಷ್ಟೇ ದೃಢವಾಗಿ ಉತ್ತರ ಕೊಟ್ಟನು ಸೂರ್ಯ. ತನ್ನ ಮನೆಯಲ್ಲಿ ತನ್ನ ಪತಿ ಮತ್ತು ಮಗನಿಗೆ ಅಪಮಾನ ಆಗ್ತಾ ಇದ್ದರಿಂದ ಆವೇಶದಿಂದ ಹುಬ್ಬಿ ಹೋದ ಶ್ಯಾಮ್ಲಾ, ಏನು ಏನು ಕೂಗ್ತಾ ಇದೀಯಾ, ನನ್ನ ಗಂಡನಿಗೆ ಎದುರು ಹೇಳ್ತೀಯಾ ಎಂದು ಕೋಪದಿಂದ ಸೂರ್ಯ ಅವರ ಕಾಲರ್ ಹಿಡಿದು ಹೊಡೆಯಲು ಕೈ ಎತ್ತಿದ್ಲು. ತಕ್ಷಣ ಆ ಕೈಯನ್ನು ಗಾಳಿಯಲ್ಲೇ ತಡೆದು, ಅತ್ತಿಗೆ ಅಸಲು ಏನಾಗಿದೆ ಅಂತ ಗೊತ್ತಿಲ್ಲದೆ ನಮ್ಮ ಯಜಮಾನರ ಮೇಲೆ ಕೈ ಮಾಡಿದರೆ ನಾನು ಸುಮ್ಮನೆ ಇರೋದಿಲ್ಲ ಎಂದು ಮುಂದೆ ಬಂದರು ಸೂರ್ಯ ಅವರ ಪತ್ನಿ ಶಾರದಾ ಕೂಡ. ಅಪ್ಪಾಜಿ, ಇದು ಏನು, ನಿಮ್ಮ ಕಣ್ಮುಂದೆಯೇ ನನಗೂ ನನ್ನ ಮಗನಿಗೂ ನನ್ನ ಗಂಡನಿಗೂ ಇಷ್ಟು ಅಪಮಾನ ಆಗ್ತಾಯಿದ್ರು ಕೂಡ ನೀವು ಹೀಗೆ ಮೌನವಾಗಿ ಇರೋದು ಚೆನ್ನಾಗಿಲ್ಲ.
ಇದೇನಾ ನಮ್ಮ ಮನೆಯಲ್ಲಿ ನನಗೂ ನನ್ನ ಗಂಡನಿಗೂ ಇರುವ ಬೆಲೆ ಎಂದು ಅಳ್ತಾ ಕೇಳಿದ್ಲು ಶ್ಯಾಮ್ಲಾ. ತಂದೆ ಜೂಜಿನಲ್ಲಿ ಆಸ್ತಿ ಕಳೆದುಕೊಂಡ್ರೆ ಎಲ್ಲೋ ಅನಾಮಿಕರಾಗಿ ಬರಬೇಕಾದವರನ್ನ ತಮ್ಮನ ಮಗ ಅಂತ ಸೇರಿಸಿಕೊಂಡ ಪಾಪಕ್ಕೆ ಇವತ್ತು ನಿನ್ನ ಸ್ವಂತ ಮಗನನ್ನೇ ಮನೆಯಿಂದ ಹೊರಗಡೆ ದಬ್ಬುವ ಧೈರ್ಯ ಬಂದಿದೆ ಅಂದರೆ ಇದೆಲ್ಲ ನೀವು ಕೊಟ್ಟ ಆಶ್ರಯ ಅಲ್ವಾ ಎಂದು ಆವೇಶದಲ್ಲಿ ಅಳುವ ಮಿಶ್ರಣ ಮಾಡಿ ಕೂಗಿದ್ಲು ಶ್ಯಾಮ್ಲಾ. ಅಲ್ಲಿಗೆ ಗಲಾಟೆಗೆ ಹುಚ್ಚು ಹಿಡಿತಾ ಇದ್ರೆ ಪ್ರತಾಪ್ ಅವರು ಆವೇಶದಿಂದ ನಿಲ್ಲಿಸ್ತೀರಾ ಎಲ್ಲರೂ? ಒಂದು ನಿಮಿಷ, ಅಸಲು ಇಲ್ಲಿ ಏನು ನಡೀತಾ ಇದೆ ಅಂತ ಗೊತ್ತಿಲ್ಲದೆ ಯಾಕೆ ಎಲ್ಲರೂ ನಿಮ್ಮ ಇಷ್ಟ ಬಂದಂತೆ ಕೂಗಾಡ್ತಾ ಇದ್ದೀರಾ? ಅಮ್ಮ ಶಾರದಾ, ನೀನು ಅತ್ತಿಗೆ ಕೈ ಬಿಡು. ಮಾವನ ಆಜ್ಞೆಯ ಮೇರೆಗೆ ಶ್ಯಾಮ್ಲಾ ತನ್ನ ಕೈಯನ್ನು ಬಿಟ್ಲು. ಹ್ಞೂ ಶ್ಯಾಮ್ಲಾ, ಇನ್ನು ಏನು ನೋಡ್ತಾ ಇದೀಯಾ? ನೀನು ಕೂಡ ಅಣ್ಣನ ಅಂಗಿಯನ್ನು ಬಿಡು. ನಿನಗಿಂತ ದೊಡ್ಡವ್ರ ಮೇಲೆ ಕೈ ಎತ್ತಲು ಸ್ವಲ್ಪವಾದರೂ ಬುದ್ಧಿ ಇರಬೇಕಲ್ವಾ ನಿನಗೆ? ಇದೇನಾ ನನ್ನ ಪಾಲನೆಯಲ್ಲಿ ಬೆಳೆದ ನಿನ್ನ ಸಂಸ್ಕಾರ ಎಂದು ಗದರಿಸ್ತಾ ಇದ್ದಂತೆ ಕ್ಷಮಿಸಿ ಅಪ್ಪಾಜಿ ಎಂದು ತಲೆ ತಗ್ಗಿಸಿ ಮಗನ ಪಕ್ಕಕ್ಕೆ ಹೋದ್ಲು ಶ್ಯಾಮ್ಲಾ. ದೊಡ್ಡವರೆಲ್ಲ ಸಮಾಧಾನವಾದ ಮೇಲೆ ಸ್ಯಾಮ್ನ ಮುಖ ನೋಡಿದ ದೊಡ್ಡಪ್ಪನವರಿಗೆ ವಿಷಯ ಏನೋ ವ್ಯತ್ಯಾಸ ಆಗಿದೆ ಎಂದು ಅನ್ನಿಸ್ತಾ ಇದ್ರೆ ಹಿಂದೆ ತಿರುಗಿ ಮನೆಯಲ್ಲಿ ನಡೀತಾ ಇದ್ದ ಜಗಳಕ್ಕೆ ಆಗಲೇ ಅಲ್ಲಿಗೆ ಬಂದಿದ್ದ ಸ್ಯಾಮ್ ತಂಗಿ ಋಗ್ವೇದ, ವೇದ, ಕೃಷ್ಣವೇಣಿ ಅವರು ಆಕೆಯ ಪತಿ ಮಕ್ಕಳನ್ನು ರೂಮ್ಗೆ ಅವರನ್ನು ಹೋಗಿ ಮಲಗಲು ಹೇಳಿದರು. ಅವರ ಮಾತಿಗೆ ಎದುರು ಮಾತನಾಡದೆ ಎಲ್ಲರೂ ಕೂಡ ಆ ರೂಮ್ನಲ್ಲೇ ಖಾಲಿ ಮಾಡಿದ ಮೇಲೆ ಪ್ರತಾಪ್ ಅವರು ಅವರ ಪತ್ನಿ ಸೂರ್ಯ, ಶಾರದಾ, ಸೂರ್ಯ ಅವರ ತಾಯಿ, ಸ್ಯಾಮ್ ಮತ್ತು ವಿಕ್ರಾಂತ್ ಅವನ ಪೋಷಕರು ಮಾತ್ರ ಆ ರೂಮ್ನಲ್ಲೇ ಉಳ್ಕೊಂಡ್ರು. ಇನ್ನೆಲ್ಲರೂ ಹೋದ ಮೇಲೆ ಬಾಗಿಲನ್ನು ಮುಚ್ಚಿದ ಪ್ರತಾಪ್ ಅವರು ಕೋಪದಿಂದ ವಿಕ್ರಾಂತ್ನ ಮುಂದೆ ಹೋಗಿ ತಲೆ ತಗ್ಗಿಸಿಕೊಂಡಿದ್ದಂತಹ ವಿಕ್ರಾಂತ್ನ ಕೆನೆಗೆ ಬಲವಾಗಿ ಹೊಡೆದರು. ಈ ಬಾರಿ ಪ್ರತಾಪ್ ಅವರ ಹೊಡೆತಕ್ಕೆ ವಿಕ್ರಾಂತ್ ಸೋಫಾದಿಂದ ಏಳಲು ಕೆಳಗಡೆ ಬಿದ್ದರೆ, ಅಪ್ಪ ಮಾವಯ್ಯ ಎಂದು ಇಬ್ಬರು ರಾಜೇಂದ್ರ ಮತ್ತು ಶ್ಯಾಮ್ಲಾ ಏಕಕಾಲದಲ್ಲಿ ಆವೇಶದಿಂದ ಅರ್ಚಿದ್ರು. ಅವರ ಕೂಗಿಗೆ ಸ್ವಲ್ಪವೂ ಅಲುಗಾಡದ ಪ್ರತಾಪ್ ಅವರು ಒಮ್ಮೆಲೆ ಚುರುಕಾಗಿ ಅವರ ಕಡೆ ನೋಡ್ತಾ ಇದ್ದಂತೆ ಸೈಲೆಂಟ್ ಆದರೆ ಕೆಳಗಡೆ ಬಿದ್ದ ವಿಕ್ರಾಂತ್ ಕಾಲರ್ ಹಿಡಿದು ಮೇಲಕ್ಕೆತ್ತುತ್ತಾ, ಏನು ಮಾಡಿದ್ದೀಯೋ, ಈಗಲಾದರೂ ಬಾಯಿ ಬಿಡಪ್ಪ ಅಂದರು ಪ್ರತಾಪ್ ಅವರು ಮತ್ತೊಮ್ಮೆ ಕೈ ಎತ್ತುತ್ತಾ. ತಂದೆಯ ಕೈಗಳಿಂದ ಮಗನನ್ನು ತನ್ನ ಕಡೆಗೆ ಎಳೆದುಕೊಂಡ ಶ್ಯಾಮ್ಲಾ, ಅಪ್ಪ ನೀವು ಸಹ ಅವನನ್ನು ಹೊಡಿತೀರಾ? ನಾನು ಹೊಡೆಯೋದಲ್ಲ ಶ್ಯಾಮ್ಲಾ, ಅವನು ಏನು ತಪ್ಪು ಮಾಡಿದ್ದಾನೆ ಅಂತ ಹೇಳಲು ಹೇಳು. ನನ್ನ ಮಗ ಯಾವ ತಪ್ಪನ್ನು ಮಾಡಿಲ್ಲ ಅಪ್ಪ. ತಪ್ಪು ಮಾಡದಿದ್ದರೆ ಯಾಕೆ ಹಾಗೆ ತಲೆ ತಗ್ಗಿಸ್ಕೊಂಡಿದ್ದಾನೆ? ಅವನ ಕಣ್ಗಳೇ ಗೊತ್ತಾಗುತ್ತೆ ಅವನು ತಪ್ಪು ಮಾಡಿದ್ದಾನೋ ಇಲ್ವೋ ಅಂತ. ಅಲ್ಲಿವರೆಗೂ ಮಗನ ಗಾಯಗಳನ್ನು ಮಾತ್ರ ನೋಡ್ತಾ ಇದ್ದ ತಂದೆ ತಾಯಿಗೆ ಪ್ರತಾಪ್ ಅವರ ಮಾತಿನಿಂದ ವಿಕ್ರಾಂತ್ ಮುಖ ಕೂಡ ಕಡೆ ನೋಡಲು ಅವನು ತಲೆಯನ್ನು ಎತ್ತಿಕೊಳ್ಳದೆ ಇದ್ದಿದ್ದರಿಂದಲೇ ಅರ್ಥವಾಯಿತು ಅವನು ಏನೋ ತಪ್ಪು ಮಾಡಿದ್ದಾನೆ ಎಂದು.
ಆದ್ದರಿಂದ ಅವರಿಬ್ಬರೂ ಸಹ ಸೈಲೆಂಟ್ ಆದರೆ ಹೇಳಪ್ಪ ಏನು ಮಾಡಿದೀಯಾ ಎಂದು ಮತ್ತೊಮ್ಮೆ ಹೊಡೆಯಲು ಹೋಗ್ತಾ ಇದ್ದ ಪ್ರತಾಪ್ ಅವರ ಕಾಲ ಮೇಲೆ ಬಿದ್ದು ಬಿದ್ದುಬಿಟ್ಟ ವಿಕ್ರಾಂತ್ ಅಳ್ತಾ. ಸಡನ್ನಾಗಿ ವಿಕ್ರಾಂತ್ ಹಾಗೆ ಮಾಡಿದ್ರಿಂದ ಸೂರ್ಯ, ಸ್ಯಾಮ್ ಎಲ್ಲರೂ ಶಾಕ್ ಆದರೆ ಪ್ರತಾಪ್ ಅವರು ವೇಗವಾಗಿ ಎರಡು ಹೆಜ್ಜೆ ಹಿಂದಕ್ಕೆ ಹಾಕಿದರು. ನನ್ನನ್ನು ಕ್ಷಮಿಸಿ ಅಜ್ಜ, ನಾನು ತಪ್ಪು ಮಾಡಿದ್ದೇನೆ ಎಂದು ಹೇಳ್ತಾ ಇದ್ದ ವಿಕ್ರಾಂತ್ನನ್ನು ನಂಬಲಾಗದಂತೆ ನೋಡ್ತಾ ಇದ್ದ ಸ್ಯಾಮ್ನನ್ನು ನೋಡಿ ಏನು ನಡೀತು ಅಂತ ನೀನಾದರೂ ಹೇಳಮ್ಮ ಎಂದು ಕೇಳಿದರು ಪ್ರತಾಪ್. ಸ್ಯಾಮ್ ತನಗೆ ಆದದ್ದನ್ನು ಹೇಳಲಾಗದೆ ತನ್ನ ತಲೆಯನ್ನು ತಗ್ಗಿಸಿದಾಗ ಸೂರ್ಯ ಗಂಟಲು ಬಿಚ್ಚಿದ. ನಿಜಗಳೆಲ್ಲವನ್ನ ಎಲ್ಲರಿಗೂ ತಿಳಿಸಲು. ಆಸ್ತಿ ಮೇಲೆ ಇದ್ದ ಆಸೆಯಿಂದ ಅಕ್ಷತಾಳ ಮೇಲೆ ಪ್ರೀತಿ ಇದ್ದಂತೆ ಆಡಿದ ನಾಟಕ, ಅಕ್ಷತಾಳ ಗರ್ಭಧಾರಣೆ, ಅದನ್ನು ತೆಗೆದುಹಾಕಲು ವಿಕ್ರಾಂತ್ ಮಾಡಿದ ಪಿತೂರಿಗಳು, ಅನ್ಯೋನ್ಯವಾಗಿರುವ ಸೌರಭ್ ಮತ್ತು ಅಕ್ಷತಾಳನ್ನು ಬೇರ್ಪಡಿಸಿ ಆಸ್ತಿಗಾಗಿ ಅಕ್ಷತಾಳನ್ನು ಮದುವೆಯಾಗಲು ಅಂದ್ಕೊಂಡಿದ್ದು, ಹಾಗೆ ಅಕ್ಷತಾ ಇನ್ನೂ ಗರ್ಭಿಣಿ ಎಂದು ಗೊತ್ತಾಗಿದ್ದು, ಕೊನೆಗೆ ವಿಕ್ರಾಂತ್ ತನ್ನ ಮಗಳು ಸ್ಯಾಮ್ ಜೀವನದೊಂದಿಗೆ ಆಟವಾಡಿರೋದು, ಈಗ ಅವಳು ಕೂಡ ಗರ್ಭಿಣಿಯಾಗಿರೋದು, ಅದಕ್ಕೆ ವಿಕ್ರಾಂತ್ ಅವಳನ್ನು ಆಡಿದ ಮಾತುಗಳು, ಅವಮಾನಗಳು, ಒಟ್ಟಾರೆ ವಿಕ್ರಾಂತ್ನ ಪಾಪದ ಚೀಟಿಯನ್ನೆಲ್ಲ ಬಿಚ್ಚಿ ಹೇಳ್ತಾ ಇದ್ರೆ ಪ್ರತಾಪ್ ಅವರ ಕೈ ಆವೇಶದಿಂದ ಬಿಗೀತು. ಮಗ ಮಾಡಿದ ಎಲ್ಲ ದುಷ್ಕೃತ್ಯಗಳು ತಿಳಿದ ತಂದೆ ತಾಯಿಯರು ತಮ್ಮ ತಲೆಗಳನ್ನು ಸಂಪೂರ್ಣವಾಗಿ ಪಾತಾಳಕ್ಕೆ ಪಯಣಿಸಿದ್ವು. ಸೂರ್ಯ ಹೇಳಿದ್ದನ್ನು ಕೇಳಿದ ಪ್ರತಾಪ್ ಅವರಲ್ಲಿ ಮತ್ತೊಮ್ಮೆ ಆವೇಶವು ಕಟ್ಟೆ ಒಡೆದು ಅವರ ಕೈ ಏಟು ವಿಕ್ರಾಂತ್ನನ್ನು ತಲುಪುವ ಮೊದಲೇ ಶ್ಯಾಮಲಾ ಅವರ ಕೈಯಿಂದ ಮತ್ತೊಂದು ಪೆಟ್ಟು ತಿಂದ ವಿಕ್ರಾಂತ್. ಅಮ್ಮ ಎಂದು ವಿಕ್ರಾಂತ್ ಸಣ್ಣದಾಗಿ ಹೇಳಲು ಹೋಗ್ತಾ ಇದ್ದಾಗ, ಚೀಚಿ ನನ್ನ ಹಾಗೆ ಕರಿಬೇಡ, ನಿನ್ನಂಥವನನ್ನು ನಾನೇನು ನನ್ನ ಮಗ ಎಂದು ಸಮರ್ಥಿಸಿಕೊಂಡೆ, ಛೇ, ಆಸ್ತಿಗಾಗಿ ಲೋಕ ನೋಡದ ಕಂದನನ್ನು ಕೊಲ್ಲಬೇಕು ಅಂತ ಅಂದ್ಕೊಂಡೆ, ಆ ಪಾಪದಲ್ಲಿ ನನ್ನನ್ನು ಸೇರಿಸುವಂತೆ ಮಾಡಿದೆ ಅಲ್ವೇ, ನೀನು ನಿಜವಾಗಿಯೂ ನನ್ನ ಹೊಟ್ಟೆಯಲ್ಲಿ ಕೆಟ್ಟು ಹುಟ್ಟಿದೆ, ಛೀ ತಪ್ಪಾಗಿ ಹುಟ್ಟುಬಿಟ್ಟೆ. ಅಂದರೆ ಆ ದಿನ ವಿಕ್ರಾಂತ್ ಜ್ಯೂಸ್ನಲ್ಲಿ ಗರ್ಭಪಾತದ ಮಾತ್ರೆ ಬೆರೆಸಿದ್ದು ಮಾತ್ರ ಶ್ಯಾಮಲಾಗೆ ತಿಳಿದಿತ್ತು ಅಷ್ಟೇ. ಆದರೆ ಅದಕ್ಕೆ ಕಾರಣ ಸೌರಭ್ ಒಳ್ಳೆಯವನಲ್ಲ, ಸೌರಭ್ ಜೊತೆ ಇದ್ದರೆ ಅಕ್ಷತಾಗೆ ಕಷ್ಟಗಳು ತಪ್ಪೋದಿಲ್ಲ ಎಂದು ಮನೆಯಲ್ಲಿ ಎಲ್ಲರಂತೆ ಶ್ಯಾಮಲಾ ಕೂಡ ಶ್ಯಾಮಲಾ ಅವರನ್ನು ಕೂಡ ವಿಕ್ರಾಂತ್ ನಂಬಿಸ್ಬಿಟ್ಟಿದ್ದ. ತನಗೆ ನಿಜವಾಗಿಯೂ ಸೋದರ ಸೊಸೆಯ ಮೇಲೆ ಪ್ರೀತಿ ಇದ್ದ ಕಾರಣ ಮಗ ಮಾಡ್ತಾ ಇರೋದು ತಪ್ಪು ಅಂತ ತಿಳಿದಿದ್ರು ಕೂಡ ಆ ದಿನ ಹಾಗೆ ಮಾಡಿದ್ಲು ಶ್ಯಾಮಲಾ. ಇಲ್ಲಿ ಶ್ಯಾಮಲಾಳ ಪಾತ್ರ ಸಂಪೂರ್ಣವಾಗಿ ಕೆಟ್ಟದ್ದೇನೂ ಅಲ್ಲ, ಹಾಗೆಂದು ಅವಳು ಸಾಧು ಪ್ರಾಣಿಯೂ ಕೂಡ ಅಲ್ಲ, ಕೇವಲ ಸ್ವಾರ್ಥಪರಳು ಮಾತ್ರ ಅಂತ ಹೇಳ್ಬೋದು. ಅದು ಅಲ್ಲಮ್ಮ, ನನಗೆ ನಿಜವಾಗಿಯೂ ಅಕ್ಷತಾ ಅಂದರೆ ಅಂತ ಇರುವ ವಿಕ್ರಾಂತನ ಮತ್ತೊಮ್ಮೆ ಎಳೆದು ಹೊಡೆದರು ಪ್ರತಾಪ್. ಅರೇ ಕೊಂತ್ರು ನಿನ್ನ ಜೀವವೇನು ದೇವಸ್ಥಾನದ ಗಂಟೆ ಅಂತಾಗಿದೆಯಲ್ಲಪ್ಪ, ಒಬ್ಬರಾದ ಮೇಲೆ ಇನ್ನೊಬ್ಬರು ಹೊಡಿತಲೇ ಇದ್ದಾರೆ, ಟಂಗ್ ಟಂಗ್ ಅಂತೆ ಬಿತ್ತು. ಮತ್ತೊಮ್ಮೆ ಅಕ್ಷತಾಳ ಹೆಸರು ನಿನ್ನ ಬಾಯಿಂದ ಕೇಳಿಸಿದರೆ ನಾಲಿಗೆ ಸೀಳ್ತೇನೆ, ಅಸಹ್ಯಕರ. ಅಕ್ಷತಾ ಅಂದರೆ ಇಷ್ಟ ಇರುವವನು ಸ್ಯಾಮ್ ಜೊತೆ ತಪ್ಪಾಗಿ ಯಾಕೋ ನಡ್ಕೊಂಡೆ, ಯಾಕೋ ತಪ್ಪು ಮಾಡ್ತೀಯಾ?
ಅದರ ಮೇಲೆ ನನ್ನ ಮೊಮ್ಮಗಳ ಹೊಟ್ಟೆಯಲ್ಲಿರುವ ನನ್ನ ವಂಶದ ವಾರಸುದಾರನನ್ನು ಭೂಮಿಯ ಮೇಲೆ ಇಲ್ಲದಂತೆ ಮಾಡಬೇಕೆಂದು ಅಂದ್ಕೊಂಡ್ಯಾ? ಆಗ ಸಾಧ್ಯವಾಗಲಿಲ್ಲ ಎಂದು ಮತ್ತೆ ಈಗ ಅದೇ ಕೆಟ್ಟ ಕೆಲಸ ಮಾಡಲು ನನ್ನ ಚಿಕ್ಕ ಮೊಮ್ಮಗಳನ್ನು ಅಡ್ಡ ಇಟ್ಕೊಳ್ತಾ ಇದೀಯಾ? ಅದು ಕೂಡ ಅವಳ ಹೊಟ್ಟೆಯಲ್ಲಿ ನಿನ್ನ ರಕ್ತ ಬೆಳೀತಾ ಇದೆ ಎಂದು ತಿಳಿದು ಅದನ್ನು ಅಡ್ಡಿ ಇಟ್ಕೊಂಡು ಅವರಿಬ್ಬರನ್ನ ಬೇರ್ಪಡಿಸಬೇಕೆಂದು ಅಂದ್ಕೊಂಡ್ಯಾ? ಬಂಗಾರದ ಮಗಳನ್ನು ಬಂಗಾರದ ಮಗಳನ್ನು ಅವಳನ್ನು ಪ್ರಾಣಕ್ಕಿಂತ ಹೆಚ್ಚಾಗಿ ಪ್ರೀತಿಸುವ ಪತಿಯಿಂದ ದೂರ ಮಾಡಬೇಕು ಅಂತ ಅಂದ್ಕೊಂಡೆ. ಅವಳನ್ನು ಮಾನಸಿಕ ಕ್ಷೋಭೆಗೆ ಗುರಿಪಡಿಸಿದೆ. ಅಲ್ಲದೆ ಗರ್ಭಿಣಿ ಎಂದು ಕೂಡ ನೋಡದೆ ಸ್ಯಾಮ್ಗೆ ಕಷ್ಟ ಕೊಡಲು ನೋಡಿದೆ. ನಿನ್ನಂಥವನಿಗೆ ಏನು ಮಾಡಿದರೂ ಪಾಪವಿಲ್ಲ ಕಣೋ ಎಂದು ಅವನ ಕಾಲರ್ ಹಿಡಿದು ಎರಡೂ ಕೆನ್ನೆಗಳನ್ನು ನಿಲ್ಲಿಸದೆ ಹೊಡೆದರು. ಅಜ್ಜನವರೇ ಪ್ಲೀಸ್ ನನ್ನನ್ನು ಕ್ಷಮಿಸಿ ಎಂದು ಬೇಡ್ತಾ ಇರುವ ವಿಕ್ರಾಂತ್ನ ಅಳುವನ್ನು ಅಲ್ಲಿವರೆಗೆ ಯಾರೂ ಕೂಡ ಲೆಕ್ಕಿಸಲಿಲ್ಲ. ಆ ಕ್ಷಣ ಕೊನೆಗೆ ಅವನನ್ನು ಹೆತ್ತ ತಂದೆ ತಾಯಿಗೂ ಕೂಡ ಹೊಡೆದು ಹೊಡೆದು ಸುಸ್ತಾದ ಪ್ರತಾಪ್ ಅವರು, ನಿನ್ನಂಥವನು ರಾಜಮಹಲ್ಗೆ ಅರ್ಹನಲ್ಲ. ಯಾವಾಗ ಆಸ್ತಿಯ ಮೇಲಿನ ವ್ಯಾಮೋಹದಿಂದ ನನ್ನ ಮನೆಯ ವಾರಸುದಾರನನ್ನ ಹೊಟ್ಟೆಲೇ ಚಿವುಟಿ ಹಾಕುವ ಆಲೋಚನೆ ನಿನ್ನ ತಲೆಗೆ ಬಂತೋ ಆಗಲೇ ನೀನು ಈ ಮನೆಯಲ್ಲಿ ಇರಲು ಅರ್ಹತೆ ಕಳೆದುಕೊಂಡೆ ಎಂದು ವಿಕ್ರಾಂತ್ನ ಕುತ್ತಿಗೆ ಹಿಡಿದು ಎಳೆದುಕೊಂಡು ಹೋಗ್ತಾ ಇರುವ ಪ್ರತಾಪ್ ಅವರನ್ನು ತಡೆಯಲು ಯಾರು ಕೂಡ ಪ್ರಯತ್ನ ಮಾಡಲೇ ಇಲ್ಲ. ಅಜ್ಜನವರೇ, ನನ್ನನ್ನು ಕ್ಷಮಿಸಿ ಅಜ್ಜನವರೇ, ಅಮ್ಮ ನೀನಾದರೂ ಹೇಳಮ್ಮ, ಮತ್ತೊಮ್ಮೆ ತಪ್ಪು ಮಾಡೋದಿಲ್ಲ ಎಂದು. ಅಪ್ಪ ಪ್ಲೀಸ್. ಕೊನೆಗೆ ಸ್ಯಾಮನ್ನು ಕೂಡ ನೋಡ್ತಾ, ಸ್ಯಾಮ್ ನಿನಗೆ ನಾನಂದರೆ ಪ್ರಾಣ ಅಲ್ವಾ? ಸ್ಯಾಮ್ ಕನಿಷ್ಠ ನೀನಾದರೂ ನನ್ನ ಕ್ಷಮಿಸುವಂತೆ ಅಜ್ಜನವರಿಗೆ ಹೇಳಬಾರ್ದೆ ಎಂದು ಎಲ್ಲರನ್ನ ನೋಡ್ತಲೇ ಬೇಡ್ತಾ ಇರುವ ವಿಕ್ರಾಂತ್ ಕುತ್ತಿಗೆ ಹಿಡಿದು ಮುಖ್ಯದ್ವಾರದ ಹೊಸ್ತಿಲಿನ ಹೊರಗಡೆ ತಳ್ಳಿ ಬಾಗಿಲು ಮುಚ್ಚಿದ್ರು ಪ್ರತಾಪ್ ಅವರು. ಹೀಗೆ ಎರಡು ದಿನಗಳ ನಂತರ ಸೌರಭ್ ಅವರೇ, ನಾವು ಈಗ ಎಲ್ಲಿಗೆ ಹೋಗ್ತಾ ಇದ್ದೀವಿ? ಅವಳನ್ನು ಎರಡೂ ಕೈಗಳಲ್ಲಿ ಎತ್ಕೊಂಡು ರೂಮ್ ದಾಟ್ತಾ ಇರುವ ಸೌರಭ್ ಕುತ್ತಿಗೆಗೆ ಕೈನ ಹಾಕಿ ಮುದ್ದಾಗಿ ಕೇಳಿದ್ಲು ಅಕ್ಷತಾ. ಅದನ್ನು ಕೇಳ್ತಲೇ ಇವನೇನೋ ಹೇಳ್ದಂತೆ ಇದು ಅವಳ ಆತುರ. ಅಷ್ಟು ಮುದ್ದಾಗಿ ಮೂತಿ ಇಡಬೇಕು, ಮುದ್ದಿ ಇಡಬೇಡ ಡಸ್ಕಿ, ಇಲ್ಲಿ ಪ್ರಾರಂಭಿಸಿದರೆ ಕಾರ್ನಲ್ಲಿ ಕುಳಿತಿದ್ರೂ ಬಿಡೋದಿಲ್ಲ ಇನ್ನು ಎಂದನು. ಸೌರಭ್ ಅಕ್ಷತಾ ಮುಚ್ಚಿದ ತುಟಿಗಳ ಕಡೆ ಮುದ್ದಾಗಿ ನೋಡ್ತಾ, ಒಂದೇ ಒಂದು ಸಾರಿ ಕೂಡ ಹೇಳಿದ ತಕ್ಷಣ ಯಾವುದನ್ನೂ ಹೇಳೋದಿಲ್ಲ ನೀವು ಅಲ್ವೇ ಎಂದು ಮೂತಿಯನ್ನು ಮೂವತ್ತ್ಮೂರು ಕಡೆ ವಕ್ರವಾಗಿ ತಿರುಗಿಸಲು ಪ್ರಯತ್ನಿಸಿ ಸೌರಭ್ ನೋಡಿದ ನೋಟಕ್ಕೆ ಆ ಪ್ರಯತ್ನವನ್ನು ಅಲ್ಲಿಗೆ ನಿಲ್ಲಿಸಿ ಸೈಲೆಂಟಾಗಿ ಸೌರಭ್ ಎದೆಯಲ್ಲಿ ಮುಖವನ್ನು ಅಡಗಿಸ್ಕೊಂಡ್ಲು ಡಸ್ಕಿ. ಅಕ್ಷತಾ ಕೇಳಿದಳೆಂದು ಮನೆಯಲ್ಲಿ ಬ್ರೇಕ್ಫಾಸ್ಟ್ ಸ್ಕಿಪ್ ಮಾಡಿ ಡೈರೆಕ್ಟಾಗಿ ಹೊರಗಡೆ ಬಂದ ಸೌರಭ್ ಅಕ್ಷತಾಳನ್ನು ಕಾರ್ನಲ್ಲಿ ಕೂರಿಸಿ ಹಾಗೆ ಸೀಟ್ ಬೆಲ್ಟ್ ಕೂಡ ಹಾಕಿ ತಾನು ಡ್ರೈವಿಂಗ್ ಸೀಟ್ನಲ್ಲಿ ಸೆಟಲ್ ಆದ. ಇಪ್ಪತ್ತು ನಿಮಿಷಗಳ ನಂತರ ಕೋಲ್ಕತ್ತಾದಲ್ಲಿ ಇರುವ ಅತ್ಯುತ್ತಮ ರೆಸ್ಟೋರೆಂಟ್ ಮುಂದೆ ಕಾರ್ ಪಾರ್ಕ್ ಮಾಡಿ ಅಕ್ಷತಾಳೊಂದಿಗೆ ಒಳಗಡೆ ಹೋದಾಗ ಅಲ್ಲಿ ಮೆನು ನೋಡದೆ ಅವರು ಬರ್ತಾ ಇರುವ ಬಗ್ಗೆ ಮೊದಲೇ ಸೌರಭ್ ಕೊಟ್ಟ ಮಾಹಿತಿಯ ಪ್ರಕಾರ ಒಂದು ಗಂಟೆ ಕಾಲ ಒಂದು ಮಹಡಿಯನ್ನು ಸಂಪೂರ್ಣವಾಗಿ ಕೇವಲ ಸೌರಭ್ಗಾಗೇ ಕಾಯ್ದಿರಿಸಿದ್ರಿಂದ.
ಅವ್ರು ಮಾತ್ರ ಅಲ್ಲಿ ಇದ್ದರು. ಆ ನಂತರ ರೆಸ್ಟೋರೆಂಟ್ ಮ್ಯಾನೇಜರ್ ಸ್ವತಃ ಬಂದು ಸೌರಭ್ಗೆ ಶುಭ ಕೋರ್ತಾ ಇರುವಾಗ ಅಕ್ಷತಾ ಕೇಳಿದಂತೆ the best masala dosa order ಮಾಡಿದ ಸೌರಭ್. ಆದರೆ ಅದರಲ್ಲಿ ಕೂಡ ಅಕ್ಷತಾಳ ಡಯಟ್ಗೆ ತಕ್ಕಂತೆ ಪದಾರ್ಥಗಳನ್ನು ಸೇರಿಸಿ ಖಾರ ಕಡಿಮೆ ಇರುವಂತೆ ನೋಡಿಕೊಳ್ಳಲು ಹೇಳ್ತಾ ಇದ್ದಂತೆ ಆ ಮ್ಯಾನೇಜರ್ ಹಲ್ಲುಗಳನ್ನೆಲ್ಲ ಹೊರಗಡೆ ಹಾಕಿ ನಗ್ತಾ ವಿತ್ my pleasure sir ಎಂದು ಅವನು ಹೊರಟು ಹೋದರೆ ತನ್ನನ್ನು ಹೊರಗಡೆ ಯಾಕೆ ಕರ್ಕೊಂಡು ಬಂದಿದ್ದಾನೆ ಎಂದು ಅರ್ಥವಾದ ಅಕ್ಷತಾಳ ಕಣ್ಣುಗಳಲ್ಲಿ ಹೊಳಪಿನೊಂದಿಗೆ ಸೌರಭ್ನ ಕಡೆ ನೋಡ್ತಾ thanks ಎಂದು ಸೌರಭ್ಗೆ ಹೇಳಲು ಹೋಗಿ ಸೌರಭ್ ನೋಡಿದ ನೋಟಕ್ಕೆ ಉಳಿದ ಅರ್ಧ ಪಾದ ಪದವನ್ನು ಗಂಟಲಿನಲ್ಲಿಯೇ ನುಂಗಿ ಗುಟುಕು ಹಾಕ್ತಾ ಹುಚ್ಚು ನಗುವನ್ನು ನಕ್ಲು ಪಾಪದ ಅಕ್ಷತಾ. ಕೇವಲ ಹತ್ತು ನಿಮಿಷಗಳಲ್ಲಿ ಅಕ್ಷತಾ ಕೇಳಿದಂತೆ ತುಪ್ಪದೊಂದಿಗೆ ರೋಸ್ಟ್ ಮಾಡಿದ ಮಸಾಲೆ ದೋಸೆ ತನ್ನ ಮುಂದಿನ ಟೇಬಲ್ ಮೇಲೆ ರುಚಿಯಾದ ಅಲಂಕಾರದೊಂದಿಗೆ ಬಾಯಲ್ಲಿ ನೀರೂರಿಸ್ತಾ ಇದ್ದರೆ ಆಟೋಮೆಟಿಕ್ಕಾಗಿ ಬಾಯಿಂದ ವಾಟರ್ ಫಾಲ್ಸ್ ಶುರುವಾಯಿತು. ಆ್ಯಸ್ ಯೂಶುವಲ್ ಪಾಪ ದೋಸೆ ತಿಂತಲೇ ಸೌರಭ್ಗೆ ಕೂಡ ಸಲಾಡ್ ತಿನ್ನಿಸ್ತಾ ಅರ್ಧ ಗಂಟೆಗೆ ಬ್ರೇಕ್ಫಾಸ್ಟ್ ಮುಗಿಸ್ಕೊಂಡು ಅಲ್ಲಿಂದ ಮತ್ತೊಂದು ಸ್ಥಳಕ್ಕೆ ಹೊರಟರು ನಮ್ಮ ಹೀರೋ ಹೀರೋಯಿನ್. ಸೌರಭ್ ಅವರು ಆ ಮನೆಯಿಂದ ಹೊರಗಡೆ ಹೋದ ಅರ್ಧ ಗಂಟೆ ನಂತರ ಆ ಕಾಂಪೌಂಡ್ಗೆ ಬಂದು ವೇಗವಾಗಿ ನಿಂತವು ಮೂರು ಕಾರ್ಗಳು, ಒಂದರ ನಂತರ ಒಂದು. ಒಂದೇ ಸಾರಿ ಬರ್ತಾ ಇರುವ ಅಷ್ಟೊಂದು ಜನರನ್ನ ರಂಗಮ್ಮ ವಿಚಿತ್ರವಾಗಿ ನೋಡ್ತಾ ಇದ್ರೆ ಸೌರಭ್ ಅವರ ತಾತ ಅವರು ಮುಖವನ್ನು ವಿರೂಪಗೊಳಿಸಿ ಇವ್ರು ಮತ್ತೆ ಯಾಕಪ್ಪ ಬಂದರು ಎಂಬಂತೆ ಕಣ್ಣುಗಳನ್ನು ಸಣ್ಣದು ಮಾಡಿಕೊಂಡ್ರು. ಒಳಗಡೆ ಬಂದವ್ರನ್ನ ಕುಳಿತುಕೊಳ್ಳಿ ಎಂದು ಸೋಫಾ ತೋರಿಸಿ ರಂಗಮ್ಮನನ್ನು ನೋಡ್ತಾ ಅಕ್ಕ ಬಾವ ಮನೆಯಲ್ಲಿ ಇಲ್ವಾ ರಂಗಮ್ಮ ಅಂತ ಕೇಳಿದ್ಲು ಸ್ಯಾಮ್. ಅದು ಅಕ್ಷತಾ ಅಮ್ಮನವರು ಸೌರಭ್ ಅವರು ಹೊರಗಡೆ ಹೋಗಿದ್ದಾರೆ ಸ್ಯಾಮ್ ಅಮ್ಮ. ಹೌದಾ, ಹ್ಞೂ ಸರಿ ಅನ್ನುತ್ತಾ ರಂಗಮ್ಮ ಪ್ಲೀಸ್ ನಮ್ಮವರೆಲ್ಲರಿಗೂ ಸ್ವಲ್ಪ ಕಾಫಿ ತಂದುಕೊಡ್ಬಹುದಾ ಅಂದ್ಲು. ಸ್ಯಾಮ್ ಜೊತೆ ಬಂದ ಪ್ರತಾಪ್ ಕುಟುಂಬದ ಬಳಗವನ್ನು ನೋಡಿದ ರಂಗಮ್ಮ ಒಂದು ಸಾರಿ ಫ್ಲ್ಯಾಶ್ ಬ್ಯಾಕ್ ಜಟ್ ಕಾಯಿಲ್ನ ತಿರುಗಿಸಿ ರಿಯಾಲಿಟಿಗೆ ಬರ್ತಾ ಮೂತಿ ತಿರುಗಿಸಿ ಅಯ್ಯೋ ಅಯ್ಯೋ ರಾಮ, ಎಷ್ಟು ಮಾತು ಸ್ಯಾಮ್. ಅಮ್ಮ, ನಿಮ್ಮ ತಾತನವರು ಅವರು ಇಂತಹ ಮನೆಯಲ್ಲಿ ಕಾಫಿ ಕುಡಿತಾರಾ ಅಂದ್ಲು ವ್ಯಂಗ್ಯವಾಗಿ. ರಂಗಮ್ಮನ ವ್ಯಂಗ್ಯವು ಪ್ರತಾಪ್ ಅವರಿಗೆ ಸುಲಭವಾಗಿ ಅರ್ಥವಾಗ್ತಾ ಇದ್ರು ಪಕ್ಕದವರಿಗೆ ಮಾತ್ರ ಅರ್ಥವಾಗದೆ ಹುಚ್ಚು ನೋಟಗಳನ್ನು ನೋಡ್ತಾ ಇದ್ದಾರೆ. ರಂಗಮ್ಮ ಹಾಗೆ ಯಾಕೆ ಹೇಳಿದ್ಲು ನಿಮಗೂ ಗೊತ್ತಾಯ್ತಾ? ಆದರೂ ಸರಿ, ಒಬ್ಬ ಕೆಲಸದವಳಿಗೆ ಸಮಜಾಯಿಷಿ ಹೇಳೋದು ತನ್ನ ವಯಸ್ಸಿನ ಜೊತೆಗೆ ರಾಜವಂಶಕ್ಕೂ ಕೂಡ ಸಣ್ಣತನವೆಂದು ಅನಿಸಿ ಪ್ರತಾಪ್ ಅವರು ಸೈಲೆಂಟಾಗಿಯೇ ಇದ್ದಾರೆ. ರೂಮ್ನಿಂದ ಆಗಲೇ ಅಲ್ಲಿಗೆ ಬಂದ ವೇದ, ರಂಗಮ್ಮ ಅಂಥದ್ದೇನೂ ಇರೋದಿಲ್ಲ, ಮೊದಲು ನೀನು ಹೋಗಿ ಎಲ್ಲರಿಗೂ ಕಾಫಿ ತಂದುಕೊಡು ಎಂದು ಹೇಳಿ ರಂಗಮ್ಮಳನ್ನು ಒಳಗಡೆ ಕಳುಹಿಸಿ ಇನ್ನೂ ನಿಂತಿರುವ ಸೌರಭ್ ತಾತನವರ ಕೈನ ಹಿಡಿದು ಬಂದು ಪ್ರತಾಪ್ ಅವರ ಪಕ್ಕದಲ್ಲಿ ಕೂರಿಸಿ ಅನ್ಸೂಯಮ್ಮಳನ್ನು ಕೂಡ ಸ್ಯಾಮ್ ಅಜ್ಜಿ ಪಕ್ಕದಲ್ಲಿ ಕೂರಿಸಿ, ಸಾರಿ ಅಜ್ಜಿನವರೇ, ನಾನೇನಾದರೂ ತಪ್ಪು ಮಾಡಿದರೆ, ಆದರೆ ನಮ್ಮವರೊಂದಿಗೆ ಒಮ್ಮೆ ನೀವು ಕೂಡ ಯೋಚಿಸಿ, ನೀವು ಯೋಚಿಸ್ತಾ ಇರೋದು ಎಷ್ಟು ತಪ್ಪು ಎಂದು ನಿಮಗೆ ಆಗ ತಿಳಿಯುತ್ತೆ. ನೀವು ಯಾರ ಸ್ವಾರ್ಥಕ್ಕಾಗಿ ಅವರ ಅಕ್ಕ ಭಾವ ಅವರನ್ನು ಬೇರ್ಪಡಿಸಬೇಕೆಂದು ಅಂದ್ಕೊಂಡಿದ್ದೀರಿ. ಆದರೆ ಒಂದೇ ಒಂದು ಸಾರಿ ಕೂಡ ನಮ್ಮವರು ನಮ್ಮ ಅಕ್ಕನ ಇಷ್ಟವನ್ನು ರಾಘವಯ್ಯ ಅವರ ಕಡೆ ನೋಡಿ ನೀವು ಭಾವನವರ ಇಷ್ಟವನ್ನು ಲಕ್ಷಿಸಲಿಲ್ಲ ಎಂದು ಹೇಳುವುದು ಪ್ರಾರಂಭಿಸಿದ್ಲು ಸ್ಯಾಮ್. ಹೌದು ಅಜ್ಜನವರೇ, ನೀವು ಎಷ್ಟೊತ್ತು ನಿಮ್ಮ ಮೊಮ್ಮಗಳನ್ನು ಅಕ್ಷತಾ ಅಕ್ಕ ಅವಳ ಬಲೆಯಲ್ಲಿ ಸಿಕ್ಕಿಸ್ಕೊಂಡಿದ್ದಾಳೆ ಎಂದೇ ಹೇಳ್ತಾ ಇದ್ದೀರಿ. ಆದರೆ ಒಂದು ಸಾರಿ ಯೋಚಿಸಿ ನೋಡಿ, ನಿಜಕ್ಕೂ ಸೌರಭವನನ್ನು ಯಾರಾದರೂ ಟ್ರ್ಯಾಪ್ ಮಾಡಲು ಸಾಧ್ಯ ಇದೆಯಾ? ಸೌರಭ ಅಷ್ಟು ಸುಲಭವಾಗಿ ಯಾರನ್ನಾದರೂ ಹತ್ತಿರಕ್ಕೆ ಬಿಟ್ಕೊಳ್ತಾನ? ಈ ವಿಷಯ ಯಾವಾಗಲೂ ಇಪ್ಪತ್ತೈದು ವರ್ಷಗಳ ಹಿಂದೆ ಮಾಡಿದ ತಪ್ಪಿಗೆ ಇಂದಿಗೂ ಕೂಡ ನಿಮ್ಮನ್ನು ತನ್ನವರು ಎಂದು ಸ್ವೀಕರಿಸಿದ ನಿಮಗಿಂತ ಹೆಚ್ಚು ಯಾರಿಗೆ ತಿಳಿದಿಲ್ಲ ಅನ್ಕೋತೀನಿ ಎಂದು ವೇದ ಹೇಳ್ತಾ ಇರುವಾಗ ಇಪ್ಪತ್ತೈದು ವರ್ಷಗಳ ಎಂದು ಆಶ್ಚರ್ಯದಿಂದ ನೋಡೋದು ಪ್ರತಾಪ್ ಫ್ಯಾಮಿಲಿಯ ಸರದಿಯಾಗಿತ್ತು. ಈಗ ವೇದ ಮಾತಿಗೆ ತಪ್ಪು ಮಾಡಿದವರಂತೆ ಅನ್ಸೂಯಮ್ಮ ಮತ್ತು ರಾಘವಯ್ಯ ಅವರು ತಲೆಯನ್ನು ತಗ್ಗಿಸಿದರೆ, ತನಗೆ ಇಷ್ಟವಿಲ್ಲದೆ ರಕ್ತ ಸಂಬಂಧಗಳಾದ ನಿಮ್ಮನ್ನೇ ದೂರ ಇಡುವವನು ಅಕ್ಷತಾ ಅಕ್ಕನನ್ನು ತಾನು ಎಳೆದ ಗೆರೆಯ ಆಚೆಗೆ ಸ್ವಾಗತಿಸಿದ್ದಾನೆ ಅಂದರೆ ಅರ್ಥ ಮಾಡ್ಕೊಳ್ಳಿ ತಾತ. ಅಕ್ಷತಾ ಅಕ್ಕನ ಒಳ್ಳೆಯತನ, ಭಾವನ ಮನಸ್ಸಿನಲ್ಲಿ ಜೀವನದಲ್ಲಿ ಅಕ್ಷತಾ ಅಕ್ಕನ ಸ್ಥಾನ ಏನು ಎಂದು. ಆ ಸ್ಥಾನವನ್ನು ಯಾರೂ ತುಂಬಲು ಸಾಧ್ಯ ಇಲ್ಲ, ತಾನು ತುಂಬಲು ಬಿಡೋದೂ ಇಲ್ಲ. ನಾನಂತೂ ಅದಕ್ಕೆ ಅಸಲಿಗೆ ಸಿದ್ಧಳಿಲ್ಲ ಕೂಡ ಎಂದು ಸ್ಪಷ್ಟಪಡಿಸಿದ್ಲು ವೇದ. ಇನ್ನು ಸ್ಯಾಮ್, ಹೌದು ಅಜ್ಜನವರೇ, ವೇದ ಹೇಳ್ತಾ ಇರೋದು ನಿಜ. ಭಾವನೆಗೆ ಕೋಪವಿರುವ ಮಾತು ನಿಜವೇ ಆದರೆ ಅದಕ್ಕಿಂತ ಹತ್ತು ಪಟ್ಟು ಅಲ್ಲ, ನೂರು ಪಟ್ಟು, ಊಹು ಸಾವಿರ ಪಟ್ಟು ನೋನು ತನ್ನ ಜೀವನವನ್ನು ಸಂಪೂರ್ಣವಾಗಿ ನಮ್ಮ ಅಕ್ಷತಾ ಅಕ್ಕನಿಗಾಗಿ ಮಾತ್ರ ನೀಡುವಷ್ಟು ದೊಡ್ಡ ಪ್ರೀತಿ ಇದೆ ಅಕ್ಕನಲ್ಲಿ. ದೂರದಿಂದ ನೋಡುವ ನಿಮಗೆ ಭಾವನ ಕೋಪ ಮಾತ್ರ ಕಾಣದೇ ಇರಬಹುದು, ಆದರೆ ಅಕ್ಷತಾ ಅಕ್ಕಳನ್ನು ಭಾವನಿಂದ ದೂರ ಮಾಡಿ ಎರಡು ದಿನ ಹೈದರಾಬಾದ್ಗೆ ಕರ್ಕೊಂಡು ಬಂದಿದ್ರಿ, ನೆನಪಿದೆಯಾ ನಿಮಗೆ? ಆಗ ಅಕ್ಷತಾ ಅಕ್ಕನ ಕಣ್ಣುಗಳಲ್ಲಿ ಕಂಡ ನೋವು ಭಾವನೆ ಪ್ರೀತಿಗೆ ನಿದರ್ಶನ. ಭಾವನೆಯಿಂದ ದೂರ ಮಾಡಿ ನೀವು ಅಕ್ಕಳಿಗೆ ರಾಜಪಟ್ಟ ಭವ್ಯವಾದ ಆಸ್ತಿಗಳನ್ನು ಕೊಟ್ಟಿರಬಹುದು, ಕಟ್ಟಿಕೊಡಬಹುದು. ಆದರೆ ಭಾವನ ಪಕ್ಕದಲ್ಲಿದ್ದರೆ ಅಕ್ಕನ ಮುಖದಲ್ಲಿ ಕಾಣುವ ಸ್ವಚ್ಛವಾದ ನಗು ನಿಜವಾದ ಸಂತೋಷವನ್ನು ಮಾತ್ರ ನೀಡಲು ಸಾಧ್ಯವಿಲ್ಲ. ಸ್ಯಾಮ್ ಹೇಳ್ತಾ ಇರುವಾಗ ಮೌನವಾಗಿ ತಲೆ ತಗ್ಗಿಸಿರು ಪ್ರತಾಪ್ ಆ್ಯಂಡ್ ಬ್ಯಾಚ್. ಇವರ ಬ್ರೈನ್ ಅವರಿಬ್ಬರು ಅಂದರೆ ಸ್ಯಾಮ್ ಮತ್ತು ವೇದ ವಾಶ್ ಮಾಡ್ತಾರೆ ಬಿಡಿ. ಆದರೆ ನಾವು ನಮ್ಮ ಆರೋಗಂಟ್ ಹಿಟ್ಲರ್ ಹುಡುಗನ ಹತ್ರ ಹೋಗಿ ಬರೋಣ ಬನ್ನಿ. ಅದು ನೆಕ್ಸ್ಟ್ ಎಪಿಸೋಡಲ್ಲಿ ಮತ್ತೆ ಸಿಗೋಣ ಮುಂದಿನ ಎಪಿಸೋಡಲ್ಲಿ. ಧನ್ಯವಾದಗಳು. ಈ ಕತೆ ಇಷ್ಟ ಆಗ್ತಾಯಿದ್ರೆ ಮುಂದೆ ಏನಾಗುತ್ತೆ ಅಂತ ನೋಡಬೇಕು ಅನ್ನೋ ಆ ಥರ ಇದ್ದರೆ ಇನ್ನೂ ಯಾರು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಧನ್ಯವಾದಗಳು.